ಈತ ಕಳಪೆ ತಗೊಂಡು ಜೈಲು ಸೇರಿದಂಥ sangeetha ಅಂತಲೇ ಹೇಳ್ಬೋದು. ಹೌದು, ಸದ್ಯ ಈ ಸಂಗೀತಗೆ ಜೈಲಿಗೆ ಹೋಗ್ತಿದ್ದಂಗೆ ಪ್ರತಾಪ್ ಕಣ್ಣೀರು ಹಾಕಿ ಬಿಕ್ಕಿ ಬಿಕ್ಕಿ ಜೈಲಿನ ಬಾಗಿಲಲ್ಲಿ ಕೂತ್ಕೊಂಡು ಅಳ್ತಿದ್ದಾನೆ. ಯಾಕ ನೀನು ಎಲ್ಲರೂ ಸೇರ್ಕೊಂಬಿಟ್ಟು ಇಟ್ಟರಲ್ಲ ಯಾಕ ಗೂಟನ ಬರೋಬ್ರ ಸರಿಯಾಗಿ ಅಂತ ಹೇಳಿ ಕಣ್ಣೀರು ಹಾಕುತ್ತಿದ್ದಾನೆ. ಹೌದು, ಸಂಗೀತಗೆ ಪಾಯಿಂಟ್ಸ್ಗಳ ವಿಷಯದಲ್ಲಿ ಮಾಡಿದಂಥ ಎಡವಟ್ಟುಗಳನ್ನೇ ಪಾಯಿಂಟ್ ಔಟ್ ಮಾಡಿಕೊಂಡು ಎಲ್ಲರೂ ಸೇರ್ಕೊಂಡು ಅವಳಿಗೆ ಕಳಪೆ ಪಟ್ಟವನ್ನು ಕೊಟ್ಟರು. ಅಂದರೆ ನಮ್ರತಾ, ವಿನಯ್, ಮೈಕಲ್, ತುಕಾಲಿ ಇವರೆಲ್ಲರೂ ಸೇರಿ ಸಂಗೀತಗೆ ದೊಡ್ಡ ಮಟ್ಟಿಗೆ ಕಳಪೆ ಪಟ್ಟವನ್ನು ಕೊಟ್ಟರು. ಜೈಲಿನಲ್ಲಿ ಬಂದು ಕಣ್ಣೀರು ಹಾಕುತ್ತಿದ್ಲು. ಆಗ ಪ್ರತಾಪ್ ಓಡಿ ಬಂದು, ಬಿಡಿ ದೀದಿ, ಏನೂ ಆಗಲ್ಲ, ನಾನು ನಿಮ್ಮ ಜೊತೆ ಇಲ್ಲಿದ್ದ ಇಲ್ಲೇ ಇರ್ತೀನಿ ಅಂದಾಗ, ಬೇಡ ನೀನು ಒಳಗೆ ಹೋಗು ಅಂದಾಗ, ಇಲ್ಲ ದೀದಿ ನಿಮ್ಮನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ದೀದಿ ಅಂತ ಹೇಳಿ ಕಣ್ಣೀರು ಹಾಕಿಕೊಂಡು ಪ್ರತಾಪ್ sangeetha ಬಳಿನೇ ಕೂತಿದ್ದಾನೆ. ಅವಾಗ ಸಂಗೀತಕ್ಕೆ ಗೊತ್ತಾಗುತ್ತೆ ಯಾರು ನನ್ನವರು ಯಾರು ತನ್ನವರು ಅಂತ. ಕಾರ್ತಿಕ್ ನೆನ್ನೆ ಇವಳು ಹೆಂಗೆ ಕೈ ಬಿಟ್ಲು, ಕಾರ್ತಿಕ್ ಇವತ್ತು ಕೂಡ ಹಾಗೆ ಕೈ ಬಿಟ್ಟ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಸಂಗೀತಕ್ಕೆ ಕಳಪೆ ಪಟ್ಟ ಕಟ್ಟಿ ಜೈಲಿಗೆ ಕಳಿಸೋದ್ರಲ್ಲಿ ಕಾರ್ತಿಕ್ದು ಕೂಡ ಮುಂದಾಳತ್ವ ಇತ್ತು ಅಂತ ಹೇಳ್ಬೋದು. ಆದರೆ ಈಗ sangeetha ಪರವಾಗಿ ನಿಂತಿರೋದು ಪ್ರತಾಪ್ ಒಬ್ಬನೇ ಬಿಟ್ಟು ಇನ್ಯಾರೂ ಕೂಡ sangeetha ಜೊತೆ ನಿಂತಿಲ್ಲ ಅನ್ನೋದೇ ದುರದೃಷ್ಟ ಅಂತ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಈ ಬಾರಿ ಬಿಗ್ ಬಾಸ್? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು.